ಈ ಒಂದು ವಿಡಿಯೋದಲ್ಲಿ ಇಕೋ ಕ್ಲಬ್ನ ಆನ್ಲೈನ್ ರಿಜಿಸ್ಟ್ರೇಷನನ್ನು ಹೇಗೆ ಮಾಡಿಕೊಳ್ಳೋದು ಅನ್ನೋದನ್ನು ನೋಡೋಣ.
ಮೊದಲನೇದಾಗಿ ಗೂಗಲ್ಗೆ ಹೋಗಿ EEP ಅಂತೇಳಿ ಸರ್ಚ್ ಕೊಡಬೇಕು. ಎನ್ವೈರ್ಮೆಂಟ್ ಎಜುಕೇಷನ್ ಪ್ರೋಗ್ರಾಮ್ EEP ಅಂತೇಳಿ ನಾವು ಗೂಗಲಲ್ಲಿ ಸರ್ಚ್ ಕೊಟ್ಟು ನಂತರ ಮೇಲ್ಗಡೆಯಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ಎನ್ವೈರ್ಮೆಂಟ್ ಎಜುಕೇಷನ್ ಪ್ರೋಗ್ರಾಮ್, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಅದರ ಮೇಲೆ ಕ್ಲಿಕ್ ಮಾಡಾದಮೇಲೆ ಈ ರೀತಿಯಾಗಿ ಇಲ್ಲಿ ನಿಮಗೆ ವೆಬ್ ಪೇಜ್ ಓಪನ್ ಆಗ್ತದೆ. ಅವರ ಪೋರ್ಟಲ್ ಅದು ಎನ್ವೈರ್ಮೆಂಟ್ ಎಜುಕೇಷನ್ ಪ್ರೋಗ್ರಾಮ್ದು. ಆ ಪೋರ್ಟಲ್ನಲ್ಲಿ ಮೇಲ್ಗಡೆ ಏನು 3 ಮಾರ್ಕ್ ಕಾಣ್ತಾ ಇದೆ ನಿಮಗೆ, ಇಲ್ಲಿ ನೋಡಿ 3 ಮಾರ್ಕು, ಅದರ ಮೇಲೆ ಕ್ಲಿಕ್ ಮಾಡಿಕೊಡ್ಬೇಕು. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಕೆಳಗಡೆ ಏನಿದೆ ಅಲ್ಲಿ ಲಾಗಿನ್ ಅಂತ ಹೇಳಿ ನಿಮಗೆ ಕಾಣಿಸ್ತದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಲಾಗಿನ್ಗೆ ಹೋದಾಗ ಅಲ್ಲಿ ನಿಮಗೆ ಎರಡು ಆಪ್ಷನ್ಸ್ ಮೇಲೆ ಕಾಣ್ತಾ ಇದೆ, ಒಂದು ಲಾಗಿನ್, ಇನ್ನೊಂದು ರಿಜಿಸ್ಟ್ರೇಷನ್. ಈಗಾಗಲೇ ನೀವು ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡಬೇಕಾಗಿರೋದ್ರಿಂದ ನೀವು ಲಾಗಿನ್ಗೆ ಹೋಗದೆ ರಿಜಿಸ್ಟ್ರೇಷನ್ಗೆ ಹೋಗಬೇಕು. ರಿಜಿಸ್ಟ್ರೇಷನ್ ಮೇಲೆ ಅಲ್ಲಿ ಕ್ಲಿಕ್ ಮಾಡಬೇಕು. ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ಎರಡು ಆಪ್ಷನ್ ಇದೆ, ಇಂಪ್ಲಿಮೆಂಟಿಂಗ್ ಏಜೆನ್ಸಿ ರಿಜಿಸ್ಟ್ರೇಷನ್ ಮತ್ತು ಇಕೋ ಕ್ಲಬ್ ರಿಜಿಸ್ಟ್ರೇಷನ್ ಅಂತೇಳಿ. ನೀವು ಇಕೋ ಕ್ಲಬ್ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಬೇಕು. ಇಕೋ ಕ್ಲಬ್ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಾದಮೇಲೆ ನಿಮಗೆ ಫಾರ್ಮ್ ಓಪನ್ ಆಗ್ತದೆ. ಅದರಲ್ಲಿ ಟೈಪ್ ಆಫ್ ರಿಜಿಸ್ಟ್ರೇಷನ್ ಅಂತ ಹೇಳಿ ಕೇಳ್ತಾ ಇದೆ ನೋಡಿ. ಟೈಪ್ ಆಫ್ ರಿಜಿಸ್ಟ್ರೇಷನಲ್ಲಿ ಸ್ಕೂಲ್ ಅಥವಾ ಕಾಲೇಜ್ ಅಂತ ಕೇಳ್ತದೆ. ನಾನಿಲ್ಲಿ ಸ್ಕೂಲ್ ಅಂತೇಳಿ ಸೆಲೆಕ್ಷನ್ ಮಾಡ್ತಾ ಇದ್ದೇನೆ. ಪ್ರೈಮರಿ ಆದರೆ ಕಾಲೇಜ್ ಆದರೆ ಕಾಲೇಜ್ ಮಾಡಬೇಕು. ನಂತರ UDISE ಕೋಡನ್ನು ಹೊಡಿಬೇಕು, ನಿಮ್ಮ ಶಾಲೆಯ UDISE code. UDISE ಕೋಡನ್ನು ಹೊಡೆದಾದ್ಮೇಲೆ ಆಟೋಮೆಟಿಕಲಿ ನಿಮ್ಮ ಶಾಲೆಯ ಹೆಸರು ಅಲ್ಲಿ ಶೋ ಆಗ್ತದೆ ಮತ್ತು ಅಡ್ರೆಸ್ ಸಹ ಅಲ್ಲಿ ಶೋ ಆಗ್ತದೆ. ಕೆಳಗಡೆ ಟೈಪ್ ಆಫ್ ಸ್ಕೂಲ್ ಅಂತ ಇದೆ, ಅಲ್ಲಿ ಗೌರ್ಮೆಂಟಾ, ಏಡೆಡಾ ಅಥವಾ ಅದರ ಅಥವಾ ಪ್ರೈವೇಟ್ ಅಂತ ಕೇಳ್ತದೆ. ನೀವು ಯಾವುದು ಅಂತೇಳಿ ಸೆಲೆಕ್ಷನ್ ಮಾಡ್ಕೊಳ್ಳಿ. ನಂತರ ಸ್ಟೇಟ್ ಆಟೋಮೆಟಿಕ್ ಬಂದಿದೆ ಅಲ್ಲಿ. ನಂತರ ಡಿಸ್ಟಿಕ್ಕನ್ನು ನೀವು ಸೆಲೆಕ್ಷನ್ ಮಾಡ್ಕೋಬೇಕು, ನಿಮ್ಮದು ಯಾವುದು ಡಿಸ್ಟಿಕ್ ಅಂತ ಹೇಳಿ. ಡಿಸ್ಟಿಕ್ಕನ್ನು ಸೆಲೆಕ್ಷನ್ ಮಾಡಾದಮೇಲೆ ಕೆಳಗಡೆ ಅಡ್ರೆಸ್ ಆಲ್ರೆಡಿ ಬಂದಿದೆ. ಒಂದು ವೇಳೆ ಏನಾದರೂ ಚೇಂಜಸ್ ಇದ್ದರೆ ಚೇಂಜಸ್ ಮಾಡ್ಕೊಳ್ಬೋದು. ಪಿನ್ ಕೋಡ್ ಸಹ ಬಂದಿದೆ, ಏನಾದರೂ ಚೇಂಜಸ್ ಇದ್ದರೆ ಚೇಂಜಸ್ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ನೆಕ್ಸ್ಟ್ ಹೋಗೋಣ. ಹೆಡ್ ಆಫ್ the school, ಇನ್ಚಾರ್ಜಲ್ಲಿ head ಯಾರಿದ್ದಾರೆ ಅವರ ಹೆಸರು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಸರಿಯಾಗಿದೆಯಾ ಅಂತೇಳಿ. STD code, ನಿಮ್ಮ ವ್ಯಾಪ್ತಿಯ STD ಕೋಡನ್ನು ಅಲ್ಲಿ ಹಾಕಬೇಕಾಗ್ತದೆ. NULL ಅಂತ ಇದೆ. STD code ನಮಗೆ ಗೊತ್ತಿರೋದ್ರಿಂದ ಹಾಕ್ಬೋದು ಈಸಿ. ನಂತರ ಫೋನ್ ನಂಬರ್, ನಿಮ್ಮ HMನ ಫೋನ್ ನಂಬರನ್ನು ಅಲ್ಲಿ ಹಾಕಿ. ನಿಮ್ಮ HMನ ಫೋನ್ ನಂಬರನ್ನು ಅಲ್ಲಿ ಹಾಕಬೇಕು.
ಹಾಂ, HMನ ಫೋನ್ ನಂಬರ್ ಹಾಕಿ ಆದಮೇಲೆ ಪಕ್ಕದಲ್ಲಿ ಇಮೇಲ್ ಅಡ್ರೆಸ್ ಸಹ ಹಾಕಬೇಕು. ಇಮೇಲ್ ಅಡ್ರೆಸ್ ಆಲ್ರೆಡಿ ಫಿಲಪ್ ಹಾಕ್ಕೊಂಡೇ ಇರೋದ್ರಿಂದ ಅದರಲ್ಲಿ ಏನು ಚೇಂಜಸ್ ಮಾಡ್ತಾಯಿಲ್ಲ ನಾನು. ಒಂದು ವೇಳೆ ಅಲ್ಲಿ ಇಮೇಲ್ ID change ಇದ್ದರೆ ಚೇಂಜ್ ಮಾಡ್ಕೊಳ್ಳಿ. ನಂತರ ಇಕೋ ಕ್ಲಬ್ನ ನೋಡಲ್ ಆಫೀಸರ್ ಯಾರಿದ್ದಾರೆ ಅವರ ಹೆಸರು ಮತ್ತು ಮೊಬೈಲ್ ನಂಬರನ್ನು ಅಲ್ಲಿ ಫಿಲಪ್ ಮಾಡಬೇಕು. ಒಂದು ವೇಳೆ HMA ಆಗಿದ್ದರೆ ಇಕೋ ಕ್ಲಬ್ನ ನೋಡಲ್ ಅವ್ರದ್ದೇ ಡೀಟೇಲ್ಸನ್ನು ಇನ್ನೊಮ್ಮೆ ಎಂಟ್ರಿ ಮಾಡಬೇಕಾಗ್ತದೆ, ಇಲ್ಲಾಂದರೆ ಚೇಂಜಸ್ ಮಾಡ್ಕೊಳ್ಬೇಕು. ಇಮೇಲ್ ID ಏನಿದೆ ಶಾಲೆದೇ ಇರಲಿ, OTP ಎಲ್ಲ ಬರೋದು ತುಂಬ ಬರೋದ್ರಿಂದ ಈಸಿ ಆಗುತ್ತೆ. ಅಥವಾ ನೀವು ಅಲ್ಲಿ ಇನ್ಚಾರ್ಜ್ ಟೀಚರ್ನ ಇಮೇಲ್ ID ಹಾಕ್ತೀರಿ ಅಂತಂದರೆ ಅದು ಸಹ ಓಕೆ. ಅಲ್ಲಿ ಕ್ಯಾಪ್ಚಾ ಕೋಡನ್ನು ನೀವು ಲಾಸ್ಟಿಗೆ ಎಂಟ್ರಿ ಮಾಡಬೇಕಾಗ್ತದೆ. ಕ್ಯಾಪ್ಚಾ ಕೋಡನ್ನು ಎಂಟ್ರಿ ಮಾಡಿ ಕೆಳಗಡೆ ಸೇವ್ ಅಂತ ಕೊಟ್ಟರೆ ನಿಮ್ಮ ಕೆಲಸ ಮುಗೀತು, ನಿಮ್ಮ ರಿಜಿಸ್ಟ್ರೇಷನ್ ಸಕ್ಸಸ್ಫುಲ್ ಆದಂತೆ.
ನೋಡಿ, ಅಲ್ಲಿ ಕೆಳಗಡೆ ಸೇವ್ ಅಂತೇಳಿ ಆಪ್ಷನ್ ಇದೆ. ಆ ಸೇವ್ ಅನ್ನೋ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕು.
ಈಗ ಸೇವ್ ಅಂತ ಕ್ಲಿಕ್ ಮಾಡಿದ ತಕ್ಷಣವೇ ನೋಡಿ, ರೆಕಾರ್ಡ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಹೇಳಿ ಬರ್ತಾ ಇದೆ. ರೆಕಾರ್ಡ್ ಸಬ್ಮಿಟೆಡ್ ಸಕ್ಸಸ್ಫುಲಿ. ಓಕೆ, ಇಲ್ಲಿಗೆ ನಿಮ್ಮ ರಿಜಿಸ್ಟ್ರೇಷನ್ ಸಕ್ಸಸ್ಫುಲ್ ಆಗಿ ಆದಂತೆ. ನಂತರ ನೀವು ಲಾಗಿನ್ ಆಗಿ ನಿಮ್ಮ ಇಕೋ ಕ್ಲಬ್ನ ಎಂಟ್ರಿಯನ್ನು ಅಲ್ಲಿ ಮಾಡ್ಬೋದು. ಅಲ್ಲಿ ಲಾಗಿನ್ ಅಂತ ಹೇಳಿ ಏನು ಬಟನ್ ಕಾಣ್ತಾ ಇದೆ ನಿಮಗೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ಬಾರಿ ಲಾಗಿನ್ ನಿಮ್ಮ ಯೂಸರ್ ನೇಮ್ ನಿಮ್ಮ ಇಮೇಲ್ ID ಆಗಿರ್ತದೆ, ನೆನಪಿರಲಿ. ಇಮೇಲ್ IDನೇ ನಿಮ್ಮ ಯೂಸರ್ ನೇಮ್, ಪಾಸ್ವರ್ಡ್ ನಿಮಗೆ ಈಗಾಗಲೇ BRCಯಲ್ಲಿ ಕೊಟ್ಟಿರ್ತಾರೆ, ಅದನ್ನು ಹಾಕಿ ಕ್ಯಾಪ್ಚಾ ಕೋಡ್ ಹಾಕಿ ಲಾಗಿನ್ ಮಾಡಿಬಿಟ್ರೆ ಆಯಿತು.